बालाजी और हमारा संत है पूज्य श्री गंगाधर महास्वामी जी और श्री अखिल भारतीय वनवासी कल्याण आश्रम अध्यक्ष माननीय श्री सत्येंद्र सिंह ಅವರೇ, हमारा कन्नड़ में बात करता हूँ, दो चार वो पॉइंट आए, ಆ ಪಾಯಿಂಟ್ ಉಪಸ್ಥಿತ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಸಂತರು ಎಲ್ಲ ಭಾಗದಿಂದ ಸಂತರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಾನು ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂತಹ ಪವಿತ್ರವಾಗಿರ್ತಕ್ಕಂಥ ಒಂದು ನೂರ ನಲವತ್ನಾಲ್ಕನೇ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಈ ಒಂದು ಮಹಾ ಕುಂಭಮೇಳ ನಮಗೆ ಸಿಕ್ಕಿರೋದು ಅಪರೂಪ ಅಂತ ಹೇಳ್ಬೋದು. ನಮ್ಮ ಜನ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ಇಂತಹ ಪುಣ್ಯ ಒಂದು ಪ- ಪಡೆದಿದ್ದೀವಿ. ಆ ಪುಣ್ಯ ಫಲವಾಗಿ ನಾವು ಇವತ್ತ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದೀವಿ. ಇವತ್ತು ಹಿಂದೂ ಧರ್ಮ ಅವನತಿಯತ್ತಿ ಹೋಗ್ತಾ ಇದೆ ಅಂತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತ ಇಡೀ ವಿಶ್ವದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಎರಡು ಪ್ರಬಲವಾಗಿರ್ತಕ್ಕಂಥ ಧರ್ಮಗಳು ಏನಾಗ್ ಮಾಡ್ತಾ ಇದ್ದಾವೆ ಅಂದ್ರೆ ಕಾಂಪಿಟೇಷನ್ ಮಾಡ್ತಾ ಇದ್ದಾವೆ. ಒಂದು ಕ್ರೈಸ್ತ ಧರ್ಮ ನಮ್ಮದೇ ಮುಂದೆ ಬರ್ಬೇಕಂತ ಒಂದು ಕಡೆ ಫೈಟ್ ಮಾಡ್ತಾ ಇದೆ, ಇನ್ನೊಂದು ಇಸ್ಲಾಂ ಧರ್ಮ ನಮ್ಮದೇ ಮುಂದೆ ಬರ್ಬೇಕಂತ ಫೈಟ್ ಮಾಡ್ತಾ ಇದೆ. ಆದ್ರೆ ನಾವು ಹಿಂದೂ ಧರ್ಮದಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ನಮ್ಮಲ್ಲೇ ಕಚ್ಚಾಡಿಕೊಂತ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ನಮ್ಮ ಸ್ವಾರ್ಥಕ್ಕೆ ಬಿದ್ದು ನಾವ್ ಏನ್ ಮಾಡ್ತಾ ಇದೀವಿ, ಕೆಳಗೆ ಹೋಗ್ತಾ ಇದೀವಿ. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕಾಗಿದೆ ಇವತ್ತು? ಶಂಕರಾಚಾರ್ಯರು ಏನ್ ಮಾಡಿದ್ರು ಅಂದ್ರೆ, ಇಡೀ ಅಖಿಲ ಭಾರತ ದೇಶದ ದೇಶಾದ್ಯಂತ ಪರ್ಯಟನೆ ಮಾಡಿದ್ರು. ಅತಿ ಚಿಕ್ಕ ವಯಸ್ಸಿನಲ್ಲೇ ಸನ್ಯಾಸಿ ದೀಕ್ಷೆಯನ್ನು ಪಡೆದುಕೊಂಡು ಶಂಕರಾಚಾರ್ಯರು ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿ ಹಿಂದೂ ಧರ್ಮ ಪ್ರಚಾರಕ್ಕೆ ತಂದ್ರು. ಅನಂತರ ರಾಮಾಯಣ ಮಹಾಭಾರತಗಳು ನಾವು ಏನ್ ಹೇಳ್ತಾ ಇದ್ದೇವೆ ಅಂತಂದ್ರೆ, ಮಹಾಭಾರತ ತೆಗೆದುಕೊಂಡಾಗ ಧರ್ಮವನ್ನು ಉಳಿಸಬೇಕು, ಹಿಂದೂ ಧರ್ಮವನ್ನು ಪ್ರಚಾರ ಮಾಡ್ಬೇಕಂತ ಒಂದು ಕಡೆ ಸಂದೇಶ ಕೊಡ್ತಾ ಇದೆ. ಅದೇ ರಾಮಾಯಣ ಏನ್ ಹೇಳ್ತಾ ಇದೆ ಅಂದ್ರೆ, ಮಾನವೀಯತೆ ಯಾವ ರೀತಿ ಇರಬೇಕು, ಮನುಷ್ಯರು ಯಾವ ರೀತಿ ಬದುಕಬೇಕು, ಸಮಾಜ ಅಂದ್ರೆ ಏನು, ಸಮಾಜದ ಪರಿಕಲ್ಪನೆಗಳಂದ್ರೆ ಏನು ಅಂತ ಅನ್ನತಕ್ಕಂಥದ್ದು ಸಂದೇಶ ರಾಮಾಯಣ ಕೊಟ್ಟಿದೆ. ಇವತ್ತ ವೇದಾಂತಗಳಿದ್ದಾವೆ, ಉಪನಿಷತ್ತುಗಳಿದ್ದಾವೆ, ವೇದಗಳಿದ್ದಾವೆ, ಪುರಾಣಗಳಿದ್ದಾವೆ, ಆಗಮಗಳಿದ್ದಾವೆ, ಶಾಸ್ತ್ರಗಳಿದ್ದಾವೆ. ಇವೆಲ್ಲ ಓದ್ ಓದ್ತಾ ಇದ್ದೀವ ನಾವು, ಇದನ್ನ ಸ್ಟಡಿ ಮಾಡ್ತಾ ಇದ್ದೀವಿ. ಇವತ್ತ ಗುರು ಪರಂಪರೆ, ಗುರು ಶಿಷ್ಯರ ಪರಂಪರೆ ಎಲ್ಲಿ ಬಂದಿದೆ ಅಂದ್ರೆ ಆ ಮಠಕ್ಕಷ್ಟೇ ಸೀಮಿತ ಆಗಿದೆ. ಆ ಮಠವನ್ನು ಬಿಟ್ಟು ಹೊರಗಡೆ ಬರ್ತಾ ಇಲ್ಲ ಅವರು. ಇಡೀ ನಮ್ಮ ವಿಶ್ವದಲ್ಲಿ ನಮ್ಮ ದ- ಹಿಂದೂ ಧರ್ಮ ಸ್ಥಾಪನೆ ಮಾಡ್ಬೇಕನ್ನತಕ್ಕಂಥ ಸಂಕಲ್ಪ ಯಾವ ಸಂತರಲ್ಲಿದೆ ಹೇಳಿ? ಇದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಇಡೀ ವಿಶ್ವದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಪ್ರಚಾರ ಮಾಡಬೇಕಂತ ಸ್ವಾಮಿ ವಿವೇಕಾನಂದರು ಹಗಲಿರುಳು ಶ್ರಮ ಪಟ್ಟರು. ಹಿಂದೂ ಧರ್ಮ ತತ್ವವನ್ನು ಅಮೆರಿಕದಲ್ಲಿ ಹೇಳಿದ್ರು, ಬೇರೆ ಬೇರೆ ದೇಶಕ್ಕೆ ಪ- ಏನ್ ಮಾಡಿದ್ರು, ಪರ್ಯಟನೆ ಮಾಡಿದ್ರು.
ಬೇರೆ ಬೇರೆ ದೇಶದಲ್ಲಿ ಹೋಗಿ ನಮ್ಮ ಹಿಂದೂ ಧರ್ಮ ಪ್ರಚಾರ ಮಾಡಿದರು. ಆದ್ರೆ ಇವತ್ತಿನಲ್ಲಿರ್ತಕ್ಕಂಥ ಸಂತ ಸರ ನಮ್ಮ ಪರಂಪರೆ ನಮ್ಮ ದೇಶಕ್ಕಷ್ಟೇ ಸೀಮಿತ ಆಗಿದೆ. ಈ ದೇಶಕ್ಕೆ ಸೀಮಿತ ಆಗದೆ ಇಡೀ ವಿಶ್ವಕ್ಕೆ ನಾವು ಹಿಂದೂ ಧರ್ಮ ಪ್ರಚಾರ ಮಾಡ್ತಕ್ಕಂಥ ಕಾರ್ಯಗಳಾಗಬೇಕಾಗಿದೆ. ಇವತ್ತ ಹಿಂದೂ ಜಾಗರಣ ಒಂದು ವಿಭಾಗ ಏನ್ ಮಾಡ್ತಾ ಇದೆ ಅಂದ್ರೆ, ನಮ್ಮಲ್ಲಿ ಭಜನೆ ಮಾಡ್ರಿ, ಆಮೇಲೆ ಎಲ್ಲ ಸಂತರನ್ನು ಒಟ್ಟುಗೂಡ್ಸ್ರಿ. ನಾವು ನಾವು ನಮ್ಮ ನಮ್ಮಲ್ಲೇ ಮಾಡ್ತಾ ಇದ್ವಿ. ಅದಲ್ಲ, ನಮ್ಮ ಗುರಿ ಯಾವ ರೀತಿಯಾಗಿ ಇರ್ಬೇಕಂದ್ರ, ಆಕೆ ಇಡೀ ವಿಶ್ವದಲ್ಲಿ ನಮ್ಮ ಹಿಂದೂ ಧರ್ಮ ಪ್ರಚಾರ ಮಾಡಬೇಕು ಅನ್ನತಕ್ಕಂಥ ಸಂಕಲ್ಪ ಪ್ರತಿಯೊಬ್ಬ ಸಂತರಲ್ಲಿ ಬರಬೇಕು. ಇದು ನನ್ನ ಗುರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತ ನಮ್ಮ ಗುರು ಶಿಷ್ಯರು, ನಮ್ಮದೇ ಮಠ ಸಾಕು ಇಷ್ಟೇ ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿ ಬಂದು ಹೋಗಿದೆ. ನಮ್ಮ ಶಿಷ್ಯ ಬಳಗ ಸಾಕು, ನಮ್ಮ ಮಠ ಇಷ್ಟೇ ಸಾಕು. ಆ ಮಠದಿಂದ ಏನು ಉದ್ದೇಶ? ಮಠದ ಸ್ಥಾಪನೆ ಮಾಡಿದ ಉ- ಉದ್ದೇಶ ಏನು? ಆ ಮಠ ಏನ್ ಮಾಡಬೇಕಾಗಿದೆ? ಇಡೀ ವಿಶ್ವದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಪ್ರಚಾರ ಮಾಡ್ತಕ್ಕಂಥ ಕಾರ್ಯಗಳು ಮಾಡಬೇಕಾಗಿದೆ. ಇದು ಇವತ್ತ ಮಾಡತಕ್ಕಂಥ ಕಾರ್ಯಗಳಾಗಬೇಕಾಗಿದೆ. ಇವತ್ತ ಮಹಾಕುಂಭ ಮೇಳದಲ್ಲಿ ನಾವೆಲ್ಲ ಸೇರಿದ್ವಿ. ನಮ್ಮ ಸನಾತನ ಧರ್ಮ ಬಹಳ ಪವಿತ್ರವಾಗಿರ್ತಕ್ಕಂಥ ಧರ್ಮ. ಈ ಧರ್ಮ ವಿಶ್ವದಲ್ಲೇ ಪ್ರಚಾರ ಮಾಡಿ ವಿಶ್ವದಲ್ಲಿ ನಮ್ಮ ಪ್ರಬಲವಾಗಿರ್ತಕ್ಕಂಥ ಧರ್ಮ ಅನ್ನತಕ್ಕಂಥ ತೋರಿಸ್ಬೇಕಂತ ಈ ಸಂದರ್ಭ ಹೇಳ್ತಾ, ನನ್ನ ಇಲ್ಲಿಯವರೆಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಸುತ್ತ.